ಓಂ ಶ್ರೀರಾಮಚಂದ್ರಂ ಗುರುಪೂರ್ಣಬೋಧಂ ಶ್ರೀ ಸತ್ಯನಾಥೇಂದ್ರಮಪಿ ಪ್ರಣಮ್ಯ ಶ್ರೀಶಪ್ರಸತ್ಯೈ ವಿವೃಣೋಮಿ ಸಮ್ಯಕ್ ಶ್ರೀ ಸತ್ಯನಾಥಾಭ್ಯುದಯಾಖ್ಯಕಾವ್ಯಂ. ಶ್ರೀರಾಮಚಂದ್ರಂ ಶುಭವಕ್ತ್ರಚಂದ್ರಂ ಗುಣೌಘಸಾಂದ್ರಂ ಜನಕಾತ್ಮಜೇಂದ್ರಂ ನಿರಸ್ತತಂದ್ರಂ ಪ್ರಣಮಾಮಿ ವೀಂದ್ರಂ ಧನುರ್ಧರೇಂದ್ರಂ ತ್ರಿಜಗನ್ನರೇಂದ್ರಂ. ಸಮಸ್ತ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾನುಭಾವರಾದಂತಹ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಬಗ್ಗೆ ಮಹಿಮೆಗಳನ್ನು ತಿಳಿಸಿಕೊಡುವಂತಹ ನಾವು ಎರಡು ಅಧ್ಯಾಯಗಳ ಚಿಂತನೆ ಮಾಡಿದ್ವಿ. ಮೂರನೇ ಅಧ್ಯಾಯದಲ್ಲಿ, ಮೂರನೇ ಸರ್ಗದಲ್ಲಿ ಎರಡು ಸರ್ಗಗಳ ಚಿಂತನೆ ಮುಗಿಸಿ ಮೂರನೇ ತೃತೀಯ ಸರ್ಗದಲ್ಲಿ ಮತ್ತೆ ಹೇಳ್ತಾರೆ, ಅಕ್ಷಪಾದಾದಿ ದುಷ್ಪಕ್ಷಿ ಪಕ್ಷಕಕ್ಷಾ ಶುಶುಕ್ಷಣಿ ದಕ್ಷಿಣಾ ಶಾಜಯಾಕಾಂಕ್ಷಿ ದಕ್ಷಿಣಾಂ ತಾಂ ಸಸಾರಸಃ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಮಹಾನುಭಾವರು ದಕ್ಷಿಣ ದಿಕ್ಕಿನ ದಿಗ್ವಿಜಯಕ್ಕೆ ಹೊರಟಿದ್ದಾರೆ. ದಕ್ಷಿಣಾಂ ದಕ್ಷಿಣ ದಿಕ್ಕಿಗೆ ಅಂತ ಹೇಳಿ ದಿಗ್ವಿಜಯ ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ. ಎಲ್ಲ ಕುವಾದಿಗಳನ್ನ ಖಂಡನೆ ಮಾಡೋದರಲ್ಲಿ ಅಗ್ನಿಯಂತೆ ಇರುವವರು ಅಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು. ಆ ದಿಗ್ವಿಜಯಕ್ಕೆ ಹೋದಾಗ ಅನೇಕ ವಿದ್ವಾಂಸರು, ಅನೇಕ ಜನರು, ಭಕ್ತ ಜನರು, ಎಲ್ಲ ಮಹಾನುಭಾವ, ಎಲ್ಲ ದೊಡ್ಡ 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 ಆ ವ್ಯಕ್ತಿಗಳು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನ ನೋಡಿ ಸಂತೋಷ ಪಡ್ತಾ ಇದ್ರು. ಆ ಅನೇಕ ವಾದಿಗಳ ಖಂಡನೆಗಾಗಿ ಯಮದೇವರ ಇದ್ದಂತೆ ಕಾಣ್ತಿದೆ. ಹೆಂಗ ದಂಡನೆ ಮಾಡಲಿಕ್ಕೆ ಯಮದೇವರು ಇರ್ತಾರೋ ಹಾಗೆ ಅನೇಕ ಕುವಾದಿಗಳನ್ನ ಖಂಡನೆ ಮಾಡಲಿಕ್ಕೆ ಯಮದೇವರಿದ್ದಂತೆ ಕಾಣ್ತಾ ಇದ್ರಂತೆ. ಅಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ವೆಂಕಟಾಚಲ ವೆಂಕಟಾಚಲ ವೆಂಕಟಾಚಲಕ್ಕೆ ಹೋಗಿ ತಿರುಮಲ ಕ್ಷೇತ್ರದಲ್ಲಿ ಕ್ಷೇತ್ರ ವೆಂಕಟ ಗೋತ್ರಾದಿ ಪದಸ್ಥಂ ಶ್ರೀಕಲತ್ರಕಂ ಅಂಚನೀಯಂ ಸಮಾನಂಚ ವಿರಿಂಚಾದ್ಯೈಹಿ ಅಸೌ ಪಥಿ. ವೆಂಕಟಾಚಲ ವೆಂಕಟೇಶ್ವರವನ್ನ ನಮಸ್ ವೆಂಕಟೇಶ್ವರನನ್ನು ನಮಸ್ಕಾರ ಮಾಡಿ ಆಮೇಲೆ ವರದರಾಜ ಹೀಗೆ ಕಂಚಿ ಇವೆಲ್ಲ ದಿಗ್ವಿಜಯ ಮಾಡ್ತಾ ಚಂಜೀಪುರಕ್ಕೆ ಬಂದಿದ್ದಾರೆ. ಚಂಜೀಪುರ ಅಂತ ಒಂದು ಊರು, ಅಲ್ಲಿ ಅಲ್ಲಿ ಬಂದಿದ್ದಾರೆ. ಅಲ್ಲಿ ಅನಂತಪ್ರಭು ಅಂತ ಒಬ್ಬ, ಅನಂತಪ್ರಭು ಅಂತ ಅವ, ಅನಂತಪ್ರಭು ಅಂತೇಳಿ ಆ ಚಂಜೀಪುರಕ್ಕೆ ಅಧಿಪತಿ ಅವನು. ಅವ ಗಜ ವಾಹನಾದಿ ವೈಭವದಿಂದ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನು ಬರಮಾಡಿಕೊಂಡಿದ್ದಾನೆ, ಸ್ವಾಗತ ಮಾಡಿದ್ದಾನೆ. ಆ ಅವರನ್ನ ಸಾಷ್ಟ ಅನಂತಪ್ರಭು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರಿಗೆ. ಆ ಚಂಜಿಯಿಂದ ಶ್ರೀರಂಗ ಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ಶ್ರೀರಂಗನಾಥನನ್ನು ನಮಸ್ಕಾರ ಮಾಡ್ತಾರೆ. ಆ ಎಲ್ಲ ದುರ್ವಾದಿಗಳಿಗೆ ಸಿಂಹದಂತೆ ಇರುವಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಶ್ರೀರಂಗ ಕ್ಷೇತ್ರ, ತಂಜಾವೂರು ಇತ್ಯಾದಿಗಳಲ್ಲಿ ಸಂಚಾರ ಮಾಡ್ತಾ ತಂಜಾವೂರು ಮುಂತಾದಗಳೆಲ್ಲ ವಿದ್ವತ್ ಸಭೆಯನ್ನು ನಡೆಸ್ತಾರೆ. ವಿದ್ವತ್ ಸಭೆಯನ್ನು ನಡೆಸಿ ಅನೇಕ ಆ ವಿದ್ವಾಂಸರನ್ನು ಕರೆಸಿ ಅವರ ಮುಂದೆ ಸಭೆ ವಿದ್ವತ್ ಸಭೆಗಳನ್ನೆಲ್ಲ ನಡೆಸಿ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಶ್ರೀರಂಗ ಕ್ಷೇತ್ರದಲ್ಲಿ ಒಂದು ಸಂದರ್ಭದಲ್ಲಿ ಪ್ಲವನಾಮ ಸಂವತ್ಸರ ಆಶ್ವಿನ ಶುಕ್ಲ ಏಕಾದಶಿ ದಿವಸ ವಿದ್ವತ್ ಸಭೆ ನಡೆಸ್ತಾರೆ. ವಿದ್ವತ್ ಸಭೆಯನ್ನು ನಡೆಸ್ತಾರೆ. ಅಲ್ಲಿ ಅನೇಕ ಅನೇಕ ಅನೇಕರು ಆಗಮಿಸ್ತಾರೆ. ಶ್ರೀನಿವಾಸ ಅಯ್ಯಂಗಾರ್ ಅಂತ ಅವರು ಬರ್ತಾರೆ, ಅವರೊಬ್ಬರು ಪಂಡಿತರು. ಅವ ಅವರನ್ನು ಅವರು ಅನೇಕ ಹಿಂಗ ಒಬ್ಬೊಬ್ರು ಬಂದಾಗ ಒಂದೊಂದು ವಿಷಯದ ಬಗ್ಗೆ, ಆ ವಾಯೌ ರೂಪಂ ಅಸ್ತಿ ನವಾ ಅನ್ನೋ ವಿಷಯದ ಬಗ್ಗೆ ಚರ್ಚೆ. ಅದಕ್ಕೆ ಸಿದ್ಧಾಂತವನ್ನ ಸತ್ಯನಾಥ ತೀರ್ಥ ಅವ್ರೇನು ಹೇಳಿ ಪೂರ್ವಪಕ್ಷ ಸಿದ್ಧಾಂತಗಳು, ಆ ಪೂರ್ವಪಕ್ಷ ಮಾಡಿದಾಗ ಏನ್ ಸಿದ್ಧಾಂತ ಅನ್ನೋದನ್ನು ಸತ್ಯನಾಥ ತೀರ್ಥ ಶ್ರೀಪಾದಂಗಳ ವಿವರಣೆ ಕೊಟ್ಟು ಆ ಹೀಗೆ ಚೆನ್ನಾಗಿ ಆ ವಿದ್ವತ್ ಸಭೆಯನ್ನು ನಡೆಸ್ತಾರೆ. ಅವರೆಲ್ಲ ನಮ್ಮ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಹೇಳಿದಾಗ ಅದಕ್ಕೆ ನಿರುತ್ತರರಾಗ್ಬಿಡ್ತಿದ್ರು. ಎಷ್ಟೋ ಪಂಡಿತರೆಲ್ಲ, ಪಂಡಿತರು ವಾದಿಗಳೆಲ್ಲ ನಿರುತ್ತರಾಗ್ತಿದ್ರು. ಅಷ್ಟು ಅದ್ಭುತವಾದ ಪಾಂಡಿತ್ಯವನ್ನ ಪಡೆದವರು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು. ಆಮೇಲೆ ಮತ್ತೊಬ್ಬರು ಅಯ್ಯ ಶಾಸ್ತ್ರಿಗಳು ಅಂತ ಒಬ್ಬ ವಾದರು, ಅಯ್ಯ ಶಾಸ್ತ್ರಿಗಳು ಅಂತ, ಅಯ್ಯ ದೀಕ್ಷಿತರು. ಅವರೂ ಕೂಡ ಆ ಪ್ರಪಂಚ, ವೇದ ಅವು ಮಿಥ್ಯನೋ ಸತ್ಯನೋ ಅನ್ನೋ ವಿಷಯದ ಬಗ್ಗೆ ಚರ್ಚೆ. ಆ ಚರ್ಚೆಯಲ್ಲೂ ಕೂಡ ಪೂರ್ವಪಕ್ಷ ಸಿದ್ಧಾಂತಗಳು. ಆಮೇಲೆ ಹೀಗೆ ಶ್ರೀನಿವಾಸ ಶಾಸ್ತ್ರಿಗಳು ಅಂತ ಒಬ್ಬರು, ಅವರು ಶ್ರೀನಿವಾಸ ಶಾಸ್ತ್ರಿಗಳು ದೀದಿವೇವಿಟಾಂ ಎಂಬ ಸೂತ್ರವನ್ನ ಉದಾಹರಣೆ ಮಾಡಿ ಅದರ ಬಗ್ಗೆ ಏನ್ ಧಾತುಗಳು ಬರ್ತಾವೆ, ಅದರ ಬಗ್ಗೆ ಆ ವಿವರಣೆಗಳು ಏನು ಅನ್ನೋದ್ರ ಬಗ್ಗೆ ಚರ್ಚೆ. ಈ ತರ ಅನೇಕ ಪಂಡಿತರ ಜೊತೆಗೆ ಅನೇಕ ವಾದಿಗಳ ಜೊತೆಗೆ ಚರ್ಚೆಯನ್ನು ನಡೆಸಿದ್ದಾರೆ. ಆ ಮತ್ತೊಬ್ಬರು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಸಭೆಯನ್ನು ನಡೆಸಿದಾಗ ದುರ್ವಾಸ ಶ್ರೀನಿವಾಸ ಶಾಸ್ತ್ರಿಗಳು ಅಂತ ಅವರು ಕೂಡ ಅವರು ಕೂಡ ಚರ್ಚೆಯನ್ನು ನಡೆಸಿದ್ದಾರೆ, ಭಾಗವಹಿಸಿದ್ದಾರೆ. ಆ ಅನೇಕ ಅನೇಕ ಶ್ರುತಿಗಳಲ್ಲಿ ಬರುವಂಥ ಶ್ರುತಿಗಳಲ್ಲಿ ಬರುವಂಥ ಮಾತುಗಳು, ಸೋಮಾಭಾವೇ ಪೂತಿಕಾಗ್ರಹಣಂ ವ್ರೀಹಿ ಅಭಾವೇ ನೀವಾರಗ್ರಹಣಂ ಎಂಬುದಾಗಿ ಆ ಏನು ಮಾತುಗಳು ಬರ್ತಾವೋ ಅದರ ಬಗ್ಗೆ ಚರ್ಚೆ, ಆ ಅದರ ಅರ್ಥ ಏನು, ನಿರೂಪಣೆ ಏನು ಎಂಬುದಾಗಿ ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ಚೆನ್ನಾಗಿ ಆ ವಿದ್ವತ್ ಸಭೆ ನಡೆಸಿ ಎಲ್ಲರಿಗೂ ಮನಮುಟ್ಟುವಂತೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಆ ಸಭೆಯಲ್ಲಿ ತಮ್ಮ ವಾದವನ್ನ ಮಂಡಿಸ್ತಾ ಇದ್ರು. ಆ ಯಜ್ಞೇಶ್ವರ ಶಾಸ್ತ್ರಿಗಳು ಅಂತ ಅವರು ಅವರೂ ಕೂಡ ವಾಕ್ಯಾರ್ಥಕ್ಕೆ ಬಂದಿದ್ರು.
ಹೀಗೆ ನಮ್ಮ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಹೆಂಗಿದ್ರು ಅಂದ್ರೆ, ಆ ವಾದವನ್ನ ಹೆಂಗ್ ನಡೆಸ್ತಿದ್ರು ಅಂದ್ರೆ, ಅಖಂಡ ದೈ ಅಖಂಡ ಯದಸೌ ಶುಂಡಾದಂಡೇನ ಕರಿರಾಡಿವ ಇಕ್ಷುದಂಡಂ ತದುಕ್ತಾರ್ಥಂ ಶೌಂಡೋ ದುರ್ವಾದಿ ಖಂಡನೆ. ದುರ್ವಾದಿಗಳನ್ನು ಖಂಡನ ಮಾಡೋದ್ರಲ್ಲಿ ಹೆಂಗಿದ್ರು ಅಂದ್ರೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಒಂದು ಮತ್ತ ಮದ್ದಾನೆ ಮದ್ದಾನೆ ಬಂದು ಕಬ್ಬನ್ನ ಹೆಂಗ ಆರಾಮ ಮುರಿತದೋ ಹಂಗ ದುರ್ವಾದಿಗಳನ್ನ ಆರಾಮಾಗಿ ಖಂಡನೆ ಮಾಡ್ಬಿಡ್ತಿದ್ರಂತೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು. ಅಷ್ಟು ಒಂದು ಸಾಮರ್ಥ್ಯ, ಒಂದು ವಾಕ್ ಚಾತುರ್ಯ ಅದು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರಲ್ಲಿ ಇತ್ತು ಅಂತ ವಿವರಣೆ ಕೊಡ್ತಾರೆ. ಹೀಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ತಂಜಾವೂರು ಸಭೆ ಸಭಾವನ್ನು ಕುರಿತು ಹೋಗ್ತಾರೆ. ಅಲ್ಲಿ ಕೃಷ್ಣ ಅಂತ ಕೃಷ್ಣ ಅಂತ ಒಬ್ಬ ವಿದ್ವಾಂಸರು, ಕೃಷ್ಣ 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 ಭಟ್ರು ಅಂತ ಒಬ್ಬ ವಿದ್ವಾಂಸರು, ಅವರು ಸ್ಥಾಣು ಶಬ್ದಕ್ಕೆ ಏನರ್ಥ ಎಂಬುದಾಗಿ ಒಂದು ವಿವರಣೆ. ಸ್ಥಾಣು ಶಬ್ದಕ್ಕೆ ಏನು ಏನರ್ಥ, ದೇವರು ಅಂತ ಅರ್ಥನೋ ಶಿವ ಅಂತ ಅರ್ಥನೋ, ಈ ತರ ಎಲ್ಲ ಆ ವಾದಗಳು. ಅದಕ್ಕೆ ಪ್ರತಿಯಾಗಿ ನಮ್ಮ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಅದ್ಭುತವಾದ ಒಂದು ಸಿದ್ಧಾಂತವನ್ನ ಅದಕ್ಕೆ ಪೂರ್ವ ಪೂರ್ವ ಪಕ್ಷಕ್ಕೆ ಸಿದ್ಧಾಂತವನ್ನ ಅವರು ಕೊಡ್ತಾರೆ. ಹೀಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಆ ಅವರ ಬಗ್ಗೆ ಯಾವ ಕವಿ ತಾನೇ ವರ್ಣಿಸ್ಲಿಕ್ಕೆ ಸಾಧ್ಯ, ಈ ತರ ಯಾವ ಯಾವಾಗಲೂ ಆ ಸಿದ್ಧಾಂತ ಸ್ಥಾಪನೆ, ಸಿದ್ಧಾಂತ ಪ್ರಚಾರ, ಪಾಠ ಪ್ರವಚನ, ಪೂಜಾದಿಗಳು, ಹೀಗೆ ಸಂಚಾರ ಮಾಡ್ತಾ ಮಾಡ್ತಾ ಇರುವಂತಹ ಅದ್ಭುತವಾದ ಪಾಂಡಿತ್ಯವುಳ್ಳ ವಾಕ್ಚಾತುರ್ಯವುಳ್ಳಂತಹ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನ ಯಾವ ಕವಿ ತಾನೇ ವರ್ಣಿಸ್ಲಿಕ್ಕೆ ಸಾಧ್ಯ? ಶ್ರೀಪಾದಂ ಭುವನೇ ಕೋವಾ ಕವಿಹಿ ವರ್ಣಯಿತುಂ ಕ್ಷಮಃ. ಆದರೂ ಕೂಡ ಅವರ ಮಹಿಮಾ ವರ್ಣನೆ ಮಾಡೋದು ನಮ್ಮ ಕರ್ತವ್ಯ. ಅಂತ ದೊಡ್ಡವರ ಮಹಾನುಭಾವರ ಮಹಿಮಾ ವರ್ಣನೆ ನಮ್ಮ ಯಥಾಶಕ್ತಿಯಾಗಿ ಮಾಡೋದು ನಮ್ಮ ಕರ್ತವ್ಯ. ಆದ್ದರಿಂದ ಅವರನ್ನು ವರ್ಣನೆ ಮಾಡ್ತೇವೆ ಅಂತ ಕವಿಗಳು ಹೇಳ್ತಾರೆ. ಬುದ್ಧಿಯಲ್ಲಿ ಬುದ್ಧಿನ ಸಮುದ್ರದಂತೆ ಇರುವಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ತಾವೇನೇನು ವಿಜಯ ಪಡೆದಿದ್ರೋ ಅದೆಲ್ಲವನ್ನು ಕೂಡ ಆ ಭಗವಂತನ ಪಾದಾರವಿಂದಗಳಲ್ಲಿ ಸಂತೋಷದಿಂದ ಸಮರ್ಪಣೆ ಮಾಡಿದ್ದಾರೆ. ಹೀಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಎಲ್ಲ ಕಾರ್ಯಗಳಲ್ಲಿ ಸಮರ್ಥರು, ಭಕ್ತರನ್ನ ಸಂರಕ್ಷಣೆ ಮಾಡುವವರು, ಭಕ್ತರನ್ನ ತಮ್ಮ ಆ ಮಠದಲ್ಲಿ ಇರುವಂಥವರನ್ನು ಎಲ್ಲರನ್ನೂ ಸಂರಕ್ಷಣೆ ಮಾಡುವವರು. ಅಂತಹ ಶ್ರೀ ಶ್ರೀಮದಾಚಾರ್ಯರ ಮೇಲೆ ಅಪಾರವಾದ, ದೇವರ ಮೇಲೆ ಅಪಾರವಾದ ಭಕ್ತಿ ಉಳ್ಳವರು. ಅಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಅನೇಕ ಕಡೆ ಶ್ರೀರಂಗ, ತಂಜಾವೂರು ಅನೇಕ ಕಡೆ ವಿದ್ವತ್ ಸಭೆ ನಡೆಸಿ, ವಾದಿಗಳನ್ನ ಕರೆಸಿ, ಆ ವಾದ ನಡೆಸಿ, ಸಿದ್ಧಾಂತವನ್ನ ಪ್ರಚಾರಿಸಿ, ಹೀಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ತಮ್ಮ ಗುರುಗಳಾದ ಸತ್ಯವ್ರತ ತೀರ್ಥ ಶ್ರೀಪಾದಂಗಳವರನ್ನ ಶ್ರೀಪಾದಂಗಳವರ ಮೂಲ ವೃಂದಾವನವನ್ನ ದರ್ಶನ ಮಾಡಬೇಕು ಅಂತ ಹೇಳಿ ಕೃಷ್ಣವೇಣಿ ತೀರದ ಆ ಕೃಷ್ಣಾ ನದಿಯ ಸಾಂಗ್ಲಿ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಆ ತುಂಗಭದ್ರಾ ನದಿ ನಡುವೆ ಕೃಷ್ಣ ತುಂಗಭದ್ರಾ ನದಿ ದಾಟಿ ಆ ಪಶ್ಚಿಮ ದಿಕ್ಕಿಗೆ ಪ್ರಯಾಣ ಬೆಳೆಸಿ ಅಲ್ಲಿ ಬರ್ತಾ ಬರ್ತಾ ಇದ್ದಾರೆ. ಅಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಕಾಷ್ಠಾಂ ಮಾಘವತೀಮಪಾಸ್ಯ ಖರಿತಂ ಗಚ್ಚನ್ ಪ್ರತೀಚೀಂ ತತೋ ರೇಜೇ ಧಾಮ ನಿಧಿಸ್ವಪಾದತ ಇಮಾಂ ಗಾಂ ಸಂಪೂ ಸಂಪುನನನ್ ಸ್ವಚ್ಛಗುಹು ನಿತ್ಯಂ ವಿಷ್ಣುಪದಾಶ್ರಯೋಭ್ಯದಯವಾನಾಚ್ಛಾದಿತಾನ್ಯಪ್ರಭೋ ದಕ್ಷಃ ಸಾಧುತಮೋ ನಿವಾರಣ ವಿಧೌ ಶ್ರೀ ಸತ್ಯನಿಧ್ಯುದ್ಭವಃ. ಅಂತಹ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರಾದಂತಹ ಆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ತಮ್ಮ ಗುರುಗಳ ಗುರುಗಳಾದಂತಹ ಸತ್ಯವ್ರತ ತೀರ್ಥ ಶ್ರೀಪಾದಂಗಳವರ ದರ್ಶನ ಮಾಡಬೇಕು ಎಂಬುದಾಗಿ ಆ ಸಾಂಗ್ಲಿ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅನ್ನೋ ಅಲ್ಲಿಗೆ ಶ್ರೀ ಸತ್ಯಾಭಿನವೀನ ತೀರ್ಥಯತಿರಾಟ್ ಶಿಷ್ಯೇಣ ತತ್ಪ್ರೀತಯೇ ಶೇಷಾಚಾರ್ಯ ತನೂಭವೇನ ರಚಿತೆ ಸಂಕರ್ಷಣೇನಾದರಾತ್ ಕಾವ್ಯೇ ಶ್ರಾವ್ಯಪದೇ ಮಹಾಗುಣನಿಧಿ ಶ್ರೀ ಸತ್ಯನಾಥೋದಯೇ ಶ್ಲಾಘ್ಯೇ ತದ್ಗುಣಸಾರ ಲುಬ್ಧ ಕವಿಭಿಃ ಸರ್ಗಃ ತೃತೀಯೋ ಭವತ್ ಎಂಬುದಾಗಿ ಹೇಳ್ತಾ ಮೂರನೇ ಸರ್ಗವನ್ನ ಸಮಾಪ್ತಿ ಮಾಡ್ತಾ ಇದ್ದಾರೆ. ಆ ನಾಲ್ಕನೇ ಸರ್ಗದ ನಾಲ್ಕನೇ ಸರ್ಗದಲ್ಲಿ ಸಾಂಗ್ಲಿ ಕ್ಷೇತ್ರಕ್ಕೆ ಬಂದಾಗ ಮತ್ತೇನಾಯಿತು? ಅಲ್ಲಿಯ ಸಂ ಸಂಗಲ್ ಸಂಗಲ್ಲಿಗ್ಯ ಬಿದಸಂ ವ ಬಿದಸಂವಸತಾಂಕಂ ಮಂಗ್ ಮಂಗಲಾಯ ಸಯದಾಪಮಹೇತಾಃ ಸಂಗತಾಸ್ತಮಭಿಜಗ್ಮುರಶೇಷಾಸ್ತುಂಗಹಂಸ ಪತಿಮಾದರ ಪೂರ್ಣಾಖ. ಹೀಗೆ ಸಾಂಗ್ಲಿ ಕ್ಷೇತ್ರಕ್ಕೆ ಎಲ್ಲ ಸಜ್ಜನರು ಸೇರಿ ಅವರನ್ನು ಸ್ವಾಗತ ಮಾಡಿದ್ದಾರೆ. ಆ ಅಲ್ಲಿ ಅಲ್ಲಿ ಭಕ್ತ ಜನತೆಯನ್ನು ಭಕ್ತ ಜನತೆಗೆ ಆಶೀರ್ವಾದ ಮಾಡಿದ್ದಾರೆ. ಸಾಂಗ್ಲಿ ಕ್ಷೇತ್ರಕ್ಕೆ ಹೋಗಿ ಸತ್ಯವ್ರತ ತೀರ್ಥರಿಗೆ ನಮಸ್ಕಾರ ಮಾಡಿದ್ದಾರೆ ಅಂತ ಇಷ್ಟು ಶುರು ಮಾಡ್ತಾರೆ. ಮುಂದಿನ ಕಥೆ ಏನು ಅನ್ನೋದನ್ನು ನಾಳಿನ ದಿವಸ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಇವತ್ತಿನ ಶ್ರೀ ಸತ್ಯನಾಥಾಭ್ಯುದಯ ಮೂರನೇ ಅದ್ ಸರ್ಗದ ಚಿಂತನೆಗೆ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ಮರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಸ್ತರ್ವದೈವಾಮೃತಃ ಕುಕ್ಷಿಗಂ ಯಶ ವಿಶ್ವಂ ಸದಾ ಜಾತಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡಮಂಡಲಂ. ಶ್ರೀಕೃಷ್ಣಾರ್ಪಣ.